ಮನಸ್ಸು ಎಂಬುದು ಕಣ್ಣಿಗೆ ಕಾಣದ ಶಕ್ತಿ, ಆದರೆ ಅದು ಬ್ರಹ್ಮಾಂಡದ ಅತ್ಯಂತ ಶಕ್ತಿಶಾಲಿ ಸೃಷ್ಟಿಕರ್ತ. ನಿನ್ನ ಜೀವನದ ಎಲ್ಲವೂ, ನಿನ್ನ ಸಂತೋಷ, ದುಃಖ, ಸಾಧನೆ, ವಿಫಲತೆ, ಪ್ರೀತಿ, ವಿರಕ್ತಿ ಎಲ್ಲವೂ ನಿನ್ನ ಮನಸ್ಸಿನ ಆಂತರಿಕ ಚಿಂತನೆಯಿಂದ ಹುಟ್ಟಿಕೊಳ್ಳುತ್ತದೆ. ನಿನ್ನ ಮನಸ್ಸು ನಿನ್ನ ಜೀವನದ ವಾಸ್ತುಶಿಲ್ಪಿ, ನಿನ್ನ ಭವಿಷ್ಯದ ಶಿಲ್ಪವನ್ನು ರೂಪಿಸುವ ಶಿಲ್ಪಿ. ಯಾವ ರೀತಿಯಲ್ಲಿ ನೀನು ಯೋಚಿಸುತ್ತೀಯೋ ಆ ರೀತಿಯ ಜೀವನವನ್ನು ನೀನು ನಿರ್ಮಿಸುತ್ತೀಯೇ. ನಿನ್ನ ಚಿಂತನೆಗಳು ಕೇವಲ ಕ್ಷಣಿಕ ಹಾದು ಹೋಗುವ ಭಾವನೆಗಳಲ್ಲ, ಅವು ನಿನ್ನ ಜೀವನದ ಬಿತ್ತನೆ ಬೀಜಗಳು. ಯಾವ ಬೀಜವನ್ನು ನೀನು ನಿನ್ನ ಮನಸ್ಸಿನಲ್ಲಿ ಬೀಜಿಸುತ್ತೀಯೋ ಅದೇ ಬೀಜವು ನಿನ್ನ ನಾಳೆಯ ಫಲವಾಗಿ ಮೂಡಿ ಬರುತ್ತದೆ. ಉದಾಹರಣೆಗೆ, ನೀನು ಸದಾ ಭಯದ ಬಗ್ಗೆ ಯೋಚಿಸುತ್ತಿದ್ದರೆ ಜೀವನವು ನಿನಗೆ ಭಯ ಹುಟ್ಟಿಸುವ ಸಂದರ್ಭಗಳನ್ನು ತರಿಸುತ್ತದೆ. ಆದರೆ ನೀನು ಧೈರ್ಯ, ವಿಶ್ವಾಸ ಮತ್ತು ನಂಬಿಕೆಯನ್ನು ನಿನ್ನ ಮನಸ್ಸಿನಲ್ಲಿ ಹಿಡಿದಿಟ್ಟುಕೊಂಡರೆ ವಿಶ್ವವೇ ನಿನ್ನಿಗೆ ಸಹಾಯ ಮಾಡಲು ತೋರುತ್ತದೆ. ಇದು ಕೇವಲ ಆಧ್ಯಾತ್ಮಿಕ ವಾಕ್ಯವಲ್ಲ, ವಿಜ್ಞಾನವೂ ಅದೇ ಹೇಳುತ್ತದೆ. ನಿನ್ನ ಮಿದುಳಿನ ನರಸಂಯೋಜನೆಗಳು ನಿನ್ನ ಚಿಂತನೆಯ ತರಂಗಗಳ ಪ್ರಕಾರ ಹೊಸ ಮಾರ್ಗಗಳನ್ನು ನಿರ್ಮಿಸುತ್ತವೆ. ಪ್ರತಿಯೊಂದು ನಿನ್ನ ನಂಬಿಕೆ, ಪ್ರತಿಯೊಂದು ನಿನ್ನ ಭಾವನೆ ನಿನ್ನ ದೇಹದ ರಾಸಾಯನಿಕ ಸಂಯೋಜನೆಗೆ ಪ್ರಭಾವ ಬೀರುತ್ತದೆ. ಮನಸ್ಸು ಕೇವಲ ಯೋಚಿಸುವ ಸಾಧನ ಅಲ್ಲ, ಅದು ನಿನ್ನ ಸೃಷ್ಟಿಯ ಮೂಲ. ಒಬ್ಬ ವ್ಯಕ್ತಿ ತನ್ನ ಮನಸ್ಸನ್ನು ಸರಿಯಾಗಿ ಹಿಡಿದುಕೊಳ್ಳಬಲ್ಲವನಾದರೆ ಅವನು ಯಾವುದೇ ಹೊರಗಿನ ಪರಿಸ್ಥಿತಿಯನ್ನು ತನ್ನ ವಿಧಿ ಎಂದು ಒಪ್ಪಿಕೊಳ್ಳುವುದಿಲ್ಲ. ಅವನು ತಿಳಿದುಕೊಳ್ಳುತ್ತಾನೆ, ವಿಧಿ ಎಂದರೆ ದೇವರು ಬರೆದ ಪುಸ್ತಕವಲ್ಲ, ಅದು ತನ್ನ ಯೋಚನೆಗಳಿಂದಲೇ ಬರೆದಿರುವ ಪ್ರತಿಯೊಂದು ಪುಟ. ಒಮ್ಮೆ ನೀನು ನಿನ್ನ ಯೋಚನೆಗಳ ಮೇಲೆ ಗಮನ ಹರಿಸಲು ಪ್ರಾರಂಭಿಸಿದರೆ ನೀನು ನಿನ್ನೊಳಗಿನ ಮಾಯೆಯನ್ನೇ ಕಾಣುವೆ. ಉದಾಹರಣೆಗೆ, ಒಂದು ಬೀಜವನ್ನು ನೆಟ್ಟಾಗ ಅದು ತಕ್ಷಣ ಮರವಾಗುವುದಿಲ್ಲ, ಅದು ನಿಧಾನವಾಗಿ ಬೆಳೆಯುತ್ತದೆ, ಆದರೆ ಬೆಳೆಯುತ್ತದೆ ಎಂಬ ನಂಬಿಕೆ ಇರಬೇಕು. ಅದೇ ರೀತಿಯಲ್ಲಿ ನೀನು ನಿನ್ನ ಮನಸ್ಸಿನಲ್ಲಿ ಒಳ್ಳೆಯ ಚಿಂತನೆ, ಶ್ರದ್ಧೆ, ದೃಢತೆ, ಪ್ರೀತಿ, ಕೃತಜ್ಞತೆ ಎಂಬ ಬೀಜಗಳನ್ನು ಬೀಜಿಸಿದರೆ ಅವು ನಿನ್ನ ಜೀವನದಲ್ಲಿ ಅದ್ಭುತ ಫಲಗಳನ್ನು ತರುತ್ತವೆ. ನೀನು ನಿನ್ನ ಭಾವನೆಗಳನ್ನು ಕಾಳಜಿಯಿಲ್ಲದೆ ಬಿಡುವಾಗ ಅದು ಹಾಳಾದ ನೆಲದಂತಾಗುತ್ತದೆ, ಅಲ್ಲಿ ಯಾವುದೇ ಸಕಾರಾತ್ಮಕ ಬೀಜ ಬೆಳೆಯುವುದಿಲ್ಲ. ಆದರೆ ನೀನು ನಿನ್ನ ಮನಸ್ಸನ್ನು ದೇವಾಲಯದಂತಾಗಿಸಿ ಅದರೊಳಗೆ ಪವಿತ್ರ ಚಿಂತನೆಗಳನ್ನು ಇರಿಸಿದರೆ ನಿನ್ನ ಜೀವನವೇ ಯಜ್ಞವಾಗುತ್ತದೆ. ನಿನ್ನ ಮನಸ್ಸು ಯಾವ ವಿಷಯದ ಮೇಲೆ ಹೆಚ್ಚು ಕೇಂದ್ರೀಕರಿಸುತ್ತದೆ, ಆ ವಿಷಯವೇ ನಿನ್ನ ಅನುಭವವಾಗಿ ರೂಪಾಂತರಗೊಳ್ಳುತ್ತದೆ. ಈ ವಿಶ್ವದ ನಿಯಮ ಹೀಗಿದೆ: Energy flows where attention goes. ನೀನು ನಿನ್ನ ಗಮನವನ್ನು ಕಷ್ಟದ ಕಡೆ ಇಟ್ಟರೆ ಕಷ್ಟ ಹೆಚ್ಚುತ್ತದೆ. ನೀನು ನಿನ್ನ ಗಮನವನ್ನು ಪರಿಹಾರದ ಕಡೆ ಇಟ್ಟರೆ ದಾರಿಗಳು ತೆರೆಯುತ್ತವೆ. ಎಲ್ಲವೂ ನಿನ್ನ ಒಳಗಿನ ಕಣ್ಣಿನಿಂದ ಆರಂಭವಾಗುತ್ತದೆ. ಒಂದು ಕತ್ತಲೆಯ ಕೋಣೆಯಲ್ಲಿ ದೀಪ ಹಚ್ಚಿದರೆ ಅಂಧಕಾರ ತಕ್ಷಣ ಮಾಯವಾಗುತ್ತದೆ. ಅದೇ ರೀತಿಯಾಗಿ ನಿನ್ನ ಮನಸ್ಸಿನೊಳಗಿನ ನಕಾರಾತ್ಮಕ ಭಾವನೆಗಳ ಕತ್ತಲೆಯ ಮಧ್ಯೆ ನೀನು ನಂಬಿಕೆಯ ದೀಪ ಹಚ್ಚಿದರೆ ಕಷ್ಟಗಳು ನಿನ್ನ ಮುಂದೆ ಕರಗುತ್ತವೆ. ಯಾವಾಗಲೂ ನೆನಪಿರಲಿ, ನಿನ್ನ ಮನಸ್ಸಿನ ಗುಣವೇ ನಿನ್ನ ಬದುಕಿನ ಗುಣವನ್ನು ನಿರ್ಧರಿಸುತ್ತದೆ. ಬಹು ಮಂದಿ ತಮ್ಮ ಜೀವನದ ಮೇಲೆ ನಿಯಂತ್ರಣವಿಲ್ಲ ಎಂದು ಭಾವಿಸುತ್ತಾರೆ. ಅವರು ಹೇಳುತ್ತಾರೆ, ನನಗೆ ಅದೃಷ್ಟವಿಲ್ಲ, ಪರಿಸ್ಥಿತಿ ನನ್ನ ವಿರುದ್ಧ ಇದೆ.
ಆದರೆ ನಿಜ ಹೇಳುವುದಾದರೆ, ಪರಿಸ್ಥಿತಿಗಳು ನಿನ್ನ ಮನಸ್ಸಿನ ಪ್ರತಿಬಿಂಬ ಮಾತ್ರ. ನೀನು ಒಳಗೆ ಹೇಗಿದ್ದೀಯೋ, ಹೊರಗಿನ ಲೋಕವೂ ಅದೇ ರೀತಿಯಾಗಿ ವರ್ತಿಸುತ್ತದೆ. ನೀನು ಸಂತೋಷದಲ್ಲಿದ್ದರೆ, ಲೋಕವೂ ನಿನ್ನೊಂದಿಗೆ ನಗುತ್ತದೆ. ನೀನು ಕೋಪದಲ್ಲಿದ್ದರೆ, ಲೋಕವೂ ಕಠಿಣವಾಗಿ ಕಾಣುತ್ತದೆ. ಇದು ನಿನ್ನ ಮನಸ್ಸಿನ ಕನ್ನಡಿಯಾಗಿದೆ. ಆದ್ದರಿಂದ ನಿನ್ನ ಭವಿಷ್ಯವನ್ನು ಬದಲಾಯಿಸಲು ಮೊದಲ ಹೆಜ್ಜೆ ನಿನ್ನ ಮನಸ್ಸನ್ನು ಬದಲಾಯಿಸುವುದೇ. ನಿನ್ನ ಒಳಗಿನ ಧ್ವನಿಯನ್ನು ಕೇಳು, ಅದು ನಿನಗೆ ಹೇಳುತ್ತದೆ, ನೀನೇ ನಿನ್ನ ಬದುಕಿನ ನಿರ್ಮಾತೃ. ಈ ಧ್ವನಿ ಸಣ್ಣದಾಗಿರಬಹುದು, ಆದರೆ ಅದು ನಿಜವಾದ ದೇವದೂತ. ಮನಸ್ಸು ಒಂದು ಕತ್ತಿಯನ್ನು ಹೋಲುತ್ತದೆ. ನೀನು ಅದನ್ನು ಹೇಗೆ ಉಪಯೋಗಿಸುತ್ತೀಯೋ ಅದರ ಫಲ ಅದಕ್ಕೆ ಅನುಗುಣವಾಗಿರುತ್ತದೆ. ಒಬ್ಬ ವೈದ್ಯನು ಅದೇ ಕತ್ತಿಯನ್ನು ಜೀವ ಉಳಿಸಲು ಬಳಸುತ್ತಾನೆ, ಒಬ್ಬ ದುಷ್ಕರ್ಮಿ ಅದನ್ನೇ ಹಾನಿಗೆ ಬಳಸುತ್ತಾನೆ. ಮನಸ್ಸು ಕೂಡ ಹೀಗೆ, ಅದು ನಿನ್ನನ್ನು ಪರಮಾವಧಿಗೆ ಏರಿಸಬಹುದು ಅಥವಾ ಪಾತಾಳಕ್ಕಿಳಿಸಬಹುದು. ಅದರ ಬಳಕೆ ನಿನ್ನ ಕೈಯಲ್ಲಿದೆ. ನೀನು ನಿನ್ನ ಮನಸ್ಸನ್ನು ನಿನ್ನ ಸೇವಕನಾಗಿಸಬೇಕೇ ಹೊರತು ನಿನ್ನ ಮಾಲೀಕನಾಗಲು ಬಿಡಬಾರದು. ಮನಸ್ಸು ನಿಯಂತ್ರಣದಲ್ಲಿದ್ದರೆ ಅದು ಪರಮಶಕ್ತಿ, ನಿಯಂತ್ರಣ ತಪ್ಪಿದರೆ ಅದು ಬಂಧನ. ಆದ್ದರಿಂದ ಯೋಗಿಗಳು, ಋಷಿಗಳು, ಸಾಧಕರು ಎಂದಿಗೂ ಹೇಳಿದ್ದು ಮನಸ್ಸಿನ ಏಕಾಗ್ರತೆ, ಅದು ದೇವರತ್ತ ಕೊಂಡೊಯ್ಯುವ ಸೇತುವೆ. ಯಾವಾಗ ನೀನು ನಿನ್ನ ಚಿಂತನೆಗಳನ್ನು ಜಾಗೃತಿಯಿಂದ ರೂಪಿಸಲು ಪ್ರಾರಂಭಿಸುತ್ತೀಯೋ, ಆಗ ನೀನು ನಿನ್ನೊಳಗಿನ ಶಕ್ತಿಯು ಎಷ್ಟು ಅಸಾಧ್ಯವನ್ನು ಸಾಧ್ಯ ಮಾಡಬಲ್ಲದು ಎಂಬುದನ್ನು ಅನುಭವಿಸುತ್ತೀಯೆ. ಒಂದು ಚಿಕ್ಕ ಕಾಗದದ ಹಡಗು ನೀರಿನಲ್ಲಿ ತೇಲಲು ಸಾಧ್ಯ, ಆದರೆ ಅದರೊಳಗೆ ನೀರು ಸೇರಿದರೆ ಅದು ಮುಳುಗುತ್ತದೆ. ನಿನ್ನ ಮನಸ್ಸು ಸಹ ಅಷ್ಟೇ. ಲೋಕದ ನಕಾರಾತ್ಮಕತೆ, ಭಯ, ಸಂಶಯ, ಕೋಪ, ದುಃಖ ನಿನ್ನೊಳಗೆ ಪ್ರವೇಶಿಸದಂತೆ ತಡೆದರೆ ನೀನು ತೇಲುತ್ತೀಯೆ, ಆದರೆ ಅವು ನಿನ್ನೊಳಗೆ ನುಗ್ಗಿದರೆ ನೀನು ಮುಳುಗುತ್ತೀಯೆ. ಈ ಜೀವನದ ಸಮುದ್ರವನ್ನು ದಾಟಬೇಕಾದರೆ ನಿನ್ನ ಮನಸ್ಸಿನ ನಾವೆಯನ್ನು ಸ್ಥಿರವಾಗಿ ಹಿಡಿದುಕೊಳ್ಳಬೇಕು. ನಿನ್ನ ಮನಸ್ಸು ದೇವರ ವಾಸಸ್ಥಾನ, ಆದರೆ ಅಲ್ಲಿ ಯಾವ ದೇವರನ್ನು ಆರಾಧಿಸುತ್ತೀಯೋ ಅದು ನಿನ್ನ ಆಯ್ಕೆ. ಭಯದ ದೇವರೋ, ನಂಬಿಕೆಯ ದೇವರೋ? ಮನಸ್ಸಿನಲ್ಲಿ ಭಯದ ದೇವರನ್ನು ಆರಾಧಿಸಿದರೆ ಅದು ನಿನ್ನನ್ನು ಕಗ್ಗತ್ತಲಿನೊಳಗೆ ಎಳೆಯುತ್ತದೆ. ನಂಬಿಕೆಯ ದೇವರನ್ನು ಆರಾಧಿಸಿದರೆ ಅದು ನಿನ್ನನ್ನು ಬೆಳಕಿನತ್ತ ಕೊಂಡೊಯ್ಯುತ್ತದೆ. ಯಾವಾಗಲೂ ನೆನಪಿರಲಿ, ಭಗವಂತನು ನಿನ್ನ ಮನಸ್ಸಿನ ಮೂಲಕವೇ ನಿನ್ನೊಂದಿಗೆ ಮಾತನಾಡುತ್ತಾನೆ. ಆದ್ದರಿಂದ ನಿನ್ನ ಮನಸ್ಸು ಶುದ್ಧವಾಗಿದ್ದರೆ ನಿನ್ನ ಜೀವನ ದೇವರ ನುಡಿಯಾದಂತೆ ನಡೆಯುತ್ತದೆ. ನಿನ್ನ ಭವಿಷ್ಯವನ್ನು ಯಾರು ನಿರ್ಮಿಸುತ್ತಾರೆ ಎಂಬ ಪ್ರಶ್ನೆಗೆ ಉತ್ತರ ಒಂದು, ನೀನೇ, ಮತ್ತು ನಿನ್ನ ಕೈಯಲ್ಲಿರುವ ಏಕಮಾತ್ರ ಸಾಧನ ನಿನ್ನ ಮನಸ್ಸು. ಮನಸ್ಸಿನ ಶಕ್ತಿಯನ್ನು ಅರಿತುಕೊಳ್ಳುವುದು ಎಂದರೆ ಬ್ರಹ್ಮಾಂಡದ ನಿಯಮವನ್ನು ಅರಿತುಕೊಳ್ಳುವುದೇ. ನೀನು ಯೋಚಿಸುವ ಪ್ರತಿಯೊಂದು ಚಿಂತನೆ, ಪ್ರತಿಯೊಂದು ಭಾವನೆ, ಪ್ರತಿಯೊಂದು ಉದ್ದೇಶ, ಇವು ಬ್ರಹ್ಮಾಂಡಕ್ಕೆ ತರಂಗಗಳಾಗಿ ಹೋದರೂ ಮತ್ತೆ ನಿನ್ನ ಕಡೆಗೆ ಪ್ರತಿಫಲವಾಗಿ ಬರುತ್ತವೆ. ಇದು ಆಕರ್ಷಣೆಯ ನಿಯಮದ ತತ್ವ. ನಿನ್ನ ಒಳಗಿನ ತರಂಗಗಳು ನಿನ್ನ ಜೀವನದ ಹೊರಗಿನ ಘಟನೆಗಳನ್ನೇ ಆಕರ್ಷಿಸುತ್ತವೆ. ದೇವಾಲಯದ ಗಂಟೆ ಬಾರಿಸಿದಾಗ ಅದರ ಧ್ವನಿ ಹೇಗೆ ಅಲೆಯಾಗಿ ಹಬ್ಬುತ್ತದೆಯೋ, ನಿನ್ನ ಚಿಂತನೆಯ ಶಕ್ತಿ ಕೂಡ ಹೀಗೆಯೇ ಹಬ್ಬುತ್ತದೆ. ನಿನ್ನ ಯೋಚನೆಗಳು, ನಿನ್ನ ನಂಬಿಕೆಗಳು, ನಿನ್ನ ಕನಸುಗಳು, ಇವುಗಳೆಲ್ಲವೂ ಅನೇಕ ಅಲೆಯಂತೆ ಬ್ರಹ್ಮಾಂಡದಲ್ಲಿ ಕಂಪಿಸುತ್ತಿವೆ. ನೀನು ಸದಾ ನಿನ್ನೊಳಗೆ ನಂಬಿಕೆಯ ಅಲೆಯನ್ನು ಬಿಡುತ್ತಿದ್ದರೆ ನಿನ್ನ ಜೀವನವು ನಂಬಿಕೆಯ ಘಟನೆಗಳಿಂದ ತುಂಬಿಕೊಳ್ಳುತ್ತದೆ.
ಆದರೆ ನೀನು ನಿನ್ನೊಳಗೆ ಸಂಶಯದ ಅಲೆಯನ್ನು ಬೀಳುತ್ತಿದ್ದರೆ, ಅದರ ಪ್ರತಿಫಲವು ನಿನ್ನ ಜೀವನದಲ್ಲಿ ಸಂಶಯವೇ ಆಗಿರುತ್ತದೆ. ಮನಸ್ಸು ಒಂದು ಚುಂಬಕದಂತಿದೆ. ಅದು ಯಾವ ಶಕ್ತಿಯನ್ನು ಹೆಚ್ಚು ಆಕರ್ಷಿಸಬೇಕು ಎಂಬುದನ್ನು ನಿನ್ನ ಯೋಚನೆಯ ತೀವ್ರತೆ ನಿರ್ಧರಿಸುತ್ತದೆ. ನಿನ್ನ ಮನಸ್ಸು ಕೇವಲ ಬೌದ್ಧಿಕ ವಿಚಾರಣೆಯ ಸಾಧನವಲ್ಲ, ಅದು ನಿನ್ನ ಆತ್ಮದ ಪ್ರಕ್ಷೇಪಕ. ನೀನು ಹೇಗೆ ಯೋಚಿಸುತ್ತೀಯೋ ನೀನು ಹಾಗೆಯೇ ಆಗುತ್ತೀಯೇ. ಇದೇ ಸತ್ಯವನ್ನು ಎಲ್ಲ ಋಷಿಗಳು, ಯೋಗಿಗಳು, ಸಂತರು ಹೇಳಿದರು. ಮಹಾಭಾರತದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಹೇಳಿದ್ದಾನೆ, ಮನಸ್ಸೇ ಶತ್ರು, ಮನಸ್ಸೇ ಮಿತ್ರ. ನೀನು ಅದನ್ನು ಗೆದ್ದರೆ ಅದು ನಿನ್ನನ್ನು ಮುಕ್ತಿ ಕಡೆ ಕೊಂಡೊಯ್ಯುತ್ತದೆ. ನೀನು ಅದರಿಂದ ಸೋತರೆ ಅದು ನಿನ್ನನ್ನು ಬಂಧನದಲ್ಲಿ ಇಡುತ್ತದೆ. ಇದು ಅಸಾಧಾರಣ ವಾಕ್ಯ. ನಿನ್ನ ಎಲ್ಲ ಕಷ್ಟಗಳ ಮೂಲ ನಿನ್ನ ಮನಸ್ಸಿನ ಅಸ್ಪಷ್ಟತೆ, ನಿನ್ನ ಎಲ್ಲ ಸಂತೋಷದ ಮೂಲ ನಿನ್ನ ಮನಸ್ಸಿನ ಸ್ಪಷ್ಟತೆ. ಮನಸ್ಸು ಸ್ಪಷ್ಟವಾಗಿದ್ದರೆ ಬದುಕು ದೇವರ ಕೃಪೆಯಂತಾಗುತ್ತದೆ. ಆದರೆ ಮನಸ್ಸನ್ನು ಹೇಗೆ ಶುದ್ಧಗೊಳಿಸಬಹುದು? ಇದು ಪ್ರಶ್ನೆ. ಮನಸ್ಸು ಶುದ್ಧವಾಗುವುದು ಕೇವಲ ಮೌನದಿಂದ, ಧ್ಯಾನದಿಂದ, ಕೃತಜ್ಞತೆಯಿಂದ ಮತ್ತು ನಿಷ್ಠಾವಂತ ಚಿಂತನೆಯಿಂದ. ಪ್ರತಿದಿನ ಬೆಳಿಗ್ಗೆ ನೀನು ನಿನ್ನ ಕಣ್ಣನ್ನು ತೆರೆದಾಗ ನಿನ್ನ ಯೋಚನೆಯ ಮೊದಲ ಬೀಜ ಯಾವುದು? ಅದು ಧನ್ಯತೆಯಾದರೆ ನಿನ್ನ ದಿನವು ಧನ್ಯವಾಗುತ್ತದೆ. ನೀನು ನಿನ್ನ ದಿನವನ್ನು ಅಸಮಾಧಾನದಿಂದ ಆರಂಭಿಸಿದರೆ ನಿನ್ನ ದಿನವು ಅಶಾಂತಿಯ ತರಂಗಗಳಿಂದ ತುಂಬುತ್ತದೆ. ಹೀಗಾಗಿ ನಿನ್ನ ದಿನದ ದಿಕ್ಕನ್ನು ನಿನ್ನ ಮೊದಲ ಯೋಚನೆಯೇ ನಿರ್ಧರಿಸುತ್ತದೆ. ಪ್ರತಿಯೊಬ್ಬರೂ ಬೆಳಿಗ್ಗೆ ಎದ್ದು ಇಂದು ನನಗೆ ಏನು ಸಿಗುತ್ತದೆ ಎಂದು ಕೇಳುತ್ತಾರೆ. ಆದರೆ ನಿನ್ನ ಜೀವನ ಬದಲಾಯಿಸಲು ನೀನು ಕೇಳಬೇಕಾದ ಪ್ರಶ್ನೆ, ಇಂದು ನಾನು ಏನು ಕೊಡುವೆ? ಇದೇ ಮನಸ್ಸಿನ ಶುದ್ಧಗೊಳಿಸುವ ಮೊದಲ ಹಂತ. ಮನಸ್ಸು ತನ್ನ ಸ್ವಭಾವದಿಂದ ಅಸ್ಥಿರ, ಅದು ನಿಶ್ಚಲವಾಗಿರಲಾರದು. ಆದರೆ ನಿನ್ನ ಮನಸ್ಸನ್ನು ನಿಶ್ಚಲಗೊಳಿಸುವ ಅತ್ಯಂತ ಶಕ್ತಿಯುತ ಮಾರ್ಗ ನಿರೀಕ್ಷೆ ಬಿಟ್ಟು ನಂಬಿಕೆ ಇರಿಸುವುದು. ನಿರೀಕ್ಷೆ ಎಂದರೆ ಫಲದ ಮೇಲೆ ಹಕ್ಕು ತೋರಿಸುವುದು, ನಂಬಿಕೆ ಎಂದರೆ ದೇವರ ಯೋಜನೆಯ ಮೇಲೆ ವಿಶ್ವಾಸ. ನಂಬಿಕೆ ಇದ್ದರೆ ಮನಸ್ಸು ಶಾಂತವಾಗುತ್ತದೆ. ನಂಬಿಕೆ ಇಲ್ಲದಾಗ ಸಂಶಯ ಹುಟ್ಟುತ್ತದೆ, ಭಯ ಹುಟ್ಟುತ್ತದೆ. ನೀನು ದೇವರ ಮೇಲೆ ನಂಬಿಕೆ ಇಟ್ಟರೆ ನಿನ್ನೊಳಗಿನ ದೈವಶಕ್ತಿ ನಿನ್ನ ಪರವಾಗಿ ಕೆಲಸ ಮಾಡಲು ಆರಂಭಿಸುತ್ತದೆ. ವಿಶ್ವದ ನಿಯಮ ಹೀಗಿದೆ: ನೀನು ನಂಬಿದರೆ ನೀನು ಕಾಣುತ್ತೀಯೆ, ನೀನು ಸಂಶಯಿಸಿದರೆ ಕಳೆದುಕೊಳ್ಳುತ್ತೀಯೆ. ನಿನ್ನ ಮನಸ್ಸು ನಿನ್ನ ದೇಹದ ಭಾಷೆಯನ್ನು, ನಿನ್ನ ಜೀವನದ ಘಟನೆಗಳನ್ನು, ನಿನ್ನ ವ್ಯಕ್ತಿತ್ವವನ್ನು ರೂಪಿಸುತ್ತದೆ. ನೀನು ನಿನ್ನೊಳಗೆ ಸದಾ ನಾನು ಸಾಧ್ಯವಿಲ್ಲ ಎಂದು ಹೇಳುತ್ತಿದ್ದರೆ ನಿನ್ನ ದೇಹವು ಅದಕ್ಕೆ ತಕ್ಕ ರೀತಿಯಲ್ಲಿ ಪ್ರತಿಕ್ರಿಯಿಸುತ್ತದೆ. ಆದರೆ ನೀನು ನಾನು ಸಾಧಿಸುವೆ ಎಂದು ನಂಬಿದರೆ ನಿನ್ನ ನರಗಳು, ನಿನ್ನ ಕೋಶಗಳು, ನಿನ್ನ ದೇಹದ ಪ್ರತಿಯೊಂದು ಅಣುವು ಆ ನಂಬಿಕೆಗೆ ಅನುಗುಣವಾಗಿ ಬದಲಾಗುತ್ತದೆ. ವಿಜ್ಞಾನವು ಈಗ ಹೇಳುತ್ತದೆ, ನಿನ್ನ ಯೋಚನೆಗಳು ನಿನ್ನ ಡಿಎನ್ಎಗಳ ಕಾರ್ಯವಿಧಾನವನ್ನು ಬದಲಾಯಿಸಬಲ್ಲವು. ಇದು ಅಚ್ಚರಿಯ ಸತ್ಯ. ಹೀಗಾಗಿ ನಿನ್ನ ಮನಸ್ಸನ್ನು ನಕಾರಾತ್ಮಕ ಚಿಂತನೆಯಿಂದ ವಿಷಪೂರಿತಗೊಳಿಸುವ ಬದಲು ಅದನ್ನು ಪ್ರೇರಣೆಯಿಂದ ತುಂಬು. ನಿನ್ನ ಮನಸ್ಸು ನಿನ್ನ ಶಕ್ತಿಯ ತೋಟ. ಅಲ್ಲಿ ಯಾವ ಹೂವನ್ನು ಬೆಳೆಸಬೇಕೆಂಬುದು ನಿನ್ನ ನಿರ್ಧಾರ. ಅನೇಕ ಜನರು ಮನಸ್ಸಿನ ಶಕ್ತಿ ನಂಬದೆ ಜೀವನ ಅದೆಂತಿದ್ದರೂ ಇದೆ ಎಂದು ಹೇಳುತ್ತಾರೆ.
ಆದರೆ ನಿಜ ಹೇಳುವುದಾದರೆ, ಜೀವನ ಯಾವಾಗಲೂ ನಿನ್ನ ಯೋಚನೆಯ ಪ್ರತಿಫಲ. ನೀನು ಲೋಕವನ್ನು ಹೇಗೆ ನೋಡುತ್ತೀಯೋ, ಲೋಕವೂ ನಿನ್ನ ಕಡೆ ಹಾಗೆಯೇ ಕಾಣುತ್ತದೆ. ನೀನು ನಿನ್ನ ಜೀವನವನ್ನು ಬದಲಾಯಿಸಲು ಬಯಸಿದರೆ, ನಿನ್ನ ದೃಷ್ಟಿಕೋನವನ್ನು ಬದಲಾಯಿಸು. ಅದು ನಿನ್ನ ಕೈಯಲ್ಲಿದೆ. ಒಂದು ಗಾಜಿನ ಕಪ್ ಅರ್ಧ ತುಂಬಿದೆಯೋ ಅಥವಾ ಅರ್ಧ ಖಾಲಿಯೋ, ನಿನ್ನ ಮನಸ್ಸು ಹೇಗೆ ನೋಡುತ್ತದೆಯೋ ಅದೇ ಸತ್ಯ. ನಿನ್ನ ದೃಷ್ಟಿ ಸಕಾರಾತ್ಮಕವಾಗಿದ್ದರೆ ನೀನು ಎಲ್ಲ ಕಡೆ ಅವಕಾಶಗಳನ್ನು ಕಾಣುತ್ತೀಯೆ. ನಕಾರಾತ್ಮಕವಾಗಿದ್ದರೆ ನೀನು ಎಲ್ಲ ಕಡೆ ಅಡೆತಡೆಗಳನ್ನು ಕಾಣುತ್ತೀಯೆ. ಮನಸ್ಸು ಶಕ್ತಿಯ ಉಗಮಸ್ಥಾನವಾದರೆ ಧ್ಯಾನವು ಆ ಶಕ್ತಿಯನ್ನು ನಿಯಂತ್ರಿಸುವ ಉಪಕರಣ. ಧ್ಯಾನ ಎನ್ನುವುದು ಕೇವಲ ಕಣ್ಣು ಮುಚ್ಚಿ ಕುಳಿತಿರುವ ಕ್ರಿಯೆಯಲ್ಲ, ಅದು ನಿನ್ನ ಮನಸ್ಸನ್ನು ನಿನ್ನ ಆತ್ಮದ ಕೇಂದ್ರಕ್ಕೆ ಕೊಂಡೊಯ್ಯುವ ಪ್ರಯಾಣ. ಧ್ಯಾನದಿಂದ ನಿನ್ನ ಯೋಚನೆಗಳು ಸ್ಪಷ್ಟವಾಗುತ್ತವೆ, ನಿನ್ನ ಭಾವನೆಗಳು ಶುದ್ಧಗೊಳ್ಳುತ್ತವೆ. ಧ್ಯಾನವೆಂದರೆ ನಿನ್ನೊಳಗಿನ ದೇವರೊಂದಿಗೆ ಸಂಪರ್ಕ ಸಾಧಿಸುವ ಕ್ಷಣ. ಆ ಕ್ಷಣದಲ್ಲಿ ನಿನ್ನೊಳಗಿನ ಅಶಾಂತಿ ನಿಂತು ಹೋಗುತ್ತದೆ, ನಿನ್ನೊಳಗಿನ ಬೆಳಕು ಹೊಳೆಯಲು ಪ್ರಾರಂಭಿಸುತ್ತದೆ. ನೀನು ನಿನ್ನ ಮನಸ್ಸಿನ ಶಾಂತಿಯನ್ನು ಪೋಷಿಸಿದರೆ ಹೊರಗಿನ ಲೋಕದ ಬಿರುಸು ನಿನ್ನನ್ನು ಮುಟ್ಟಲಾರದು. ಮನಸ್ಸು ನಿನ್ನ ಆಧ್ಯಾತ್ಮಿಕ ಯಾತ್ರೆಯ ಸೇತುವೆ. ನೀನು ಅದನ್ನು ಅರ್ಥಮಾಡಿಕೊಂಡಾಗ ನೀನು ದೇವರ ಯೋಜನೆಯ ಭಾಗವಾಗುತ್ತೀಯೆ. ಮನಸ್ಸು ಶುದ್ಧವಾಗಿದ್ದರೆ ದೇವರು ಅದರಲ್ಲಿ ವಾಸಿಸುತ್ತಾನೆ. ಅದು ಅಶುದ್ಧವಾಗಿದ್ದರೆ ಅಹಂಕಾರ, ದ್ವೇಷ ಮತ್ತು ಸಂಶಯ ಅಲ್ಲಿ ಮನೆ ಮಾಡುತ್ತವೆ. ಆದ್ದರಿಂದ ಪ್ರತಿದಿನ ನಿನ್ನ ಮನಸ್ಸನ್ನು ದೇವಾಲಯದಂತೆ ಶುದ್ಧಗೊಳಿಸು. ಪ್ರತಿ ನಕಾರಾತ್ಮಕ ಚಿಂತನೆಯನ್ನು ಮೌನದಿಂದ ಪವಿತ್ರಗೊಳಿಸು, ಪ್ರತಿ ದುಃಖವನ್ನು ಪ್ರಾರ್ಥನೆಯಾಗಿ ಪರಿವರ್ತಿಸು. ಇದೇ ನಿಜವಾದ ಆಧ್ಯಾತ್ಮ. ಒಮ್ಮೆ ನೀನು ನಿನ್ನ ಮನಸ್ಸಿನ ಶಕ್ತಿಯನ್ನು ಅರಿತರೆ, ನೀನು ಯಾರು ಎಂಬ ಅರಿವೇ ಬದಲಾಗುತ್ತದೆ. ನೀನು ನಿನ್ನ ದೇಹವಲ್ಲ, ನೀನು ನಿನ್ನ ಯೋಚನೆಗಳನ್ನು ಅಲ್ಲ, ನೀನು ಆ ಯೋಚನೆಗಳನ್ನು ಗಮನಿಸುವ ಸಾಕ್ಷಿ. ಈ ಅರಿವು ಬಂದ ಕ್ಷಣದಲ್ಲಿ ನಿನ್ನೊಳಗಿನ ಬಂಧನಗಳು ಮುರಿಯುತ್ತವೆ. ನೀನು ಯೋಚನೆಗಳ ಮಾಲೀಕನಾಗುತ್ತೀಯೇ, ನಿನ್ನ ಭವಿಷ್ಯವನ್ನು ರೂಪಿಸುವ ಸೃಷ್ಟಿಕರ್ತನಾಗುತ್ತೀಯೇ. ನಿನ್ನೊಳಗಿನ ದೇವತ್ವ ಅಲ್ಲಿ ಪ್ರಜ್ವಲಿಸುತ್ತದೆ. ನಿನ್ನ ವಿಧಿ ಎನ್ನುವುದು ದೇವರು ಬರೆದ ಕಲ್ಲಿನ ಲಿಪಿಯಲ್ಲ, ಅದು ನಿನ್ನ ಮನಸ್ಸಿನಲ್ಲಿ ಬರೆಯಲ್ಪಡುವ ದ್ರವಶಬ್ದ. ನೀನು ಪ್ರತಿದಿನ ನಿನ್ನ ಚಿಂತನೆಯಿಂದ ನಿನ್ನ ಭವಿಷ್ಯವನ್ನು ಮೌನವಾಗಿ ರೂಪಿಸುತ್ತಿರುವೆ. ನೀನು ಏನು ನಂಬುತ್ತೀಯೋ ಅದೇ ನಿನ್ನ ವಿಧಿ. ವಿಧಿ ಎನ್ನುವುದು ಯಾದೃಚ್ಛೆಯ ಫಲವಲ್ಲ, ಅದು ನಿನ್ನ ಮನಸ್ಸಿನ ನಂಬಿಕೆಯ ಫಲ. ನೀನು ನಾನು ಹೀಗೆ ಹುಟ್ಟಿದ್ದೇನೆ, ಅದೃಷ್ಟವಿಲ್ಲ ಎಂದು ನಂಬಿದರೆ ನಿನ್ನ ಜೀವನ ಅದೇ ರೀತಿಯಾಗಿ ನಡೆಯುತ್ತದೆ. ಆದರೆ ನಾನು ದೇವರ ಶಕ್ತಿಯ ಪ್ರತಿಫಲನ, ನಾನು ಬದಲಾಯಿಸಬಲ್ಲೆ ಎಂದು ನಂಬಿದರೆ ವಿಧಿಯೇ ನಿನ್ನ ಮುಂದೆ ಬಾಗುತ್ತದೆ. ದೇವರು ನಿನ್ನೊಳಗೆ ಇಟ್ಟಿರುವ ಶಕ್ತಿಯು ಅನಂತ, ಆದರೆ ಆ ಶಕ್ತಿ ನಂಬಿಕೆಯ ಬಾಗಿಲು ತೆರೆದಾಗ ಮಾತ್ರ ಕಾರ್ಯನಿರ್ವಹಿಸುತ್ತದೆ. ನಂಬಿಕೆ ಎಂದರೆ ಅಂಧವಾದ ವಿಶ್ವಾಸವಲ್ಲ, ಅದು ದೇವರ ಯೋಜನೆಯ ಮೇಲೆ ನಿನ್ನ ಹೃದಯದ ಒಪ್ಪಿಗೆ. ನಂಬಿಕೆಯ ಶಕ್ತಿ ಎಷ್ಟು ಪ್ರಬಲವಾದುದು, ಅದು ಅಸಾಧ್ಯವನ್ನು ಸಾಧ್ಯವಾಗಿಸುತ್ತದೆ. ವಿಶ್ವದ ಎಲ್ಲಾ ಮಹಾನ್ ಸಾಧಕರು, ಆವಿಷ್ಕಾರಕರು, ಯೋಗಿಗಳು ಎಲ್ಲರೂ ನಂಬಿಕೆಯ ಜನರು. ಅವರು ತಮ್ಮ ಜೀವನದಲ್ಲಿ ಕಷ್ಟಗಳನ್ನು ಕಂಡರು, ಆದರೆ ತಮ್ಮ ಮನಸ್ಸಿನ ನಂಬಿಕೆಯನ್ನು ಕಳೆದುಕೊಳ್ಳಲಿಲ್ಲ.
ನಂಬಿಕೆ ಎಂಬುದು ಕತ್ತಲೆಯ ಮಧ್ಯೆ ಬೆಳಕು ಹುಡುಕುವ ಕಣ್ಣು. ನೀನು ನಂಬಿಕೆ ಇಟ್ಟರೆ ಲೋಕವೇ ನಿನ್ನ ಪರವಾಗಿ ಕೆಲಸ ಮಾಡಲು ಪ್ರಾರಂಭಿಸುತ್ತದೆ. ನೀನು ನಂಬಿಕೆ ಕಳೆದುಕೊಂಡರೆ ದೇವರ ಕೃಪೆಯೂ ಸಹ ನಿನ್ನ ಬಳಿಗೆ ಬರಲಾರದು, ಏಕೆಂದರೆ ದೇವರ ಶಕ್ತಿ ನಂಬಿಕೆಯ ತರಂಗದಲ್ಲಿ ಮಾತ್ರ ಪ್ರಸರಣಗೊಳ್ಳುತ್ತದೆ. ನಿನ್ನ ಮನಸ್ಸಿನ ತರಂಗ ದೇವರ ತರಂಗದೊಂದಿಗೆ ಒಂದಾಗಿದಾಗ ಅದ್ಭುತಗಳು ಸಂಭವಿಸುತ್ತವೆ. ಅದೇ ದೇವರ ಅನುಗ್ರಹದ ಕ್ಷಣ. ನಿನ್ನ ಮನಸ್ಸನ್ನು ದೇವರ ಶಕ್ತಿಯೊಂದಿಗೆ ಏಕೀಕರಿಸುವುದು ಧ್ಯಾನ, ಪ್ರಾರ್ಥನೆ ಮತ್ತು ಸಕಾರಾತ್ಮಕ ಚಿಂತನೆಯ ಮೂಲಕ ಸಾಧ್ಯ. ನೀನು ದೇವರ ಮುಂದೆ ಪ್ರಾರ್ಥನೆ ಮಾಡುವಾಗ ಕೇವಲ ಮಾತುಗಳನ್ನೇ ಅಲ್ಲ, ನಿನ್ನ ಮನಸ್ಸಿನ ಸ್ಪಂದನವನ್ನು ದೇವರೊಂದಿಗೆ ಹಂಚಿಕೊಳ್ಳು. ಪ್ರಾರ್ಥನೆ ಅಂದರೆ ದೇವರ ಮುಂದೆ ಬೇಡಿಕೊಳ್ಳುವುದು ಅಲ್ಲ, ಅದು ದೇವರ ಶಕ್ತಿಯೊಂದಿಗೆ ಒಗ್ಗುವ ಪ್ರಕ್ರಿಯೆ. ಯಾವಾಗ ನೀನು ನಿನ್ನ ಮನಸ್ಸನ್ನು ದೇವರ ಕೈಯಲ್ಲಿ ಬಿಡುತ್ತೀಯೋ, ಆಗ ನೀನು ನಿನ್ನ ಭಯವನ್ನು ಕಳೆದುಕೊಳ್ಳುತ್ತೀಯೆ. ನಿನ್ನ ಮನಸ್ಸು ದೇವರ ಕೃಪೆಗೆ ಒಳಗಾದಾಗ ಅದು ನಿನ್ನ ಜೀವನವನ್ನು ಹೊಸ ದಿಕ್ಕಿಗೆ ಕೊಂಡೊಯ್ಯುತ್ತದೆ. ಬಹಳ ಜನರು ತಮ್ಮ ಜೀವನದ ಸಮಸ್ಯೆಗಳನ್ನು ದೇವರ ಕೃಪೆಯ ಕೊರತೆ ಎಂದು ಭಾವಿಸುತ್ತಾರೆ, ಆದರೆ ನಿಜ ಹೇಳುವುದಾದರೆ ದೇವರ ಕೃಪೆ ಎಂದಿಗೂ ಕೊರತೆಗೊಳ್ಳುವುದಿಲ್ಲ, ಕೊರತೆ ನಮ್ಮ ನಂಬಿಕೆಯಲ್ಲಿ. ದೇವರ ಕೃಪೆ ನಿತ್ಯ ಹರಿಯುವ ನದಿ, ಆದರೆ ನಿನ್ನ ಮನಸ್ಸು ಸಂಶಯದ ಕಲ್ಲುಗಳಿಂದ ತುಂಬಿದರೆ ಆ ನದಿ ನಿನ್ನೊಳಗೆ ಹರಿಯಲಾರದು. ನಂಬಿಕೆಯು ಆ ಕಲ್ಲುಗಳನ್ನು ಕರಗಿಸುತ್ತದೆ. ದೇವರು ಎಂದಿಗೂ ನಿನ್ನ ವಿರುದ್ಧ ಕೆಲಸ ಮಾಡುವುದಿಲ್ಲ, ಆದರೆ ನಿನ್ನ ನಂಬಿಕೆ ದೇವರ ಶಕ್ತಿಗೆ ದಾರಿ ತೆಗೆಯುತ್ತದೆ. ವಿಧಿಯನ್ನು ಬದಲಾಯಿಸಲು ಮನಸ್ಸಿನ ಶಕ್ತಿಯು ಹೇಗೆ ಕೆಲಸ ಮಾಡುತ್ತದೆ ಎಂಬುದನ್ನು ಅರಿತುಕೊಳ್ಳಲು ಒಂದು ಉದಾಹರಣೆ ನೋಡೋಣ. ಒಂದು ಬೀಜ ನೆಲದಲ್ಲಿ ಬೀಳುತ್ತದೆ. ಆ ಬೀಜದೊಳಗೆ ಪೂರ್ಣ ಮರದ ರೂಪ ಅಡಗಿದೆ, ಆದರೆ ಅದು ಬೆಳೆಯಲು ಸೂಕ್ತ ನೆಲ, ಸೂರ್ಯನ ಬೆಳಕು, ನೀರು ಬೇಕು. ಅದೇ ರೀತಿಯಲ್ಲಿ ನಿನ್ನೊಳಗೆ ದೇವರು ಸೃಷ್ಟಿಸಿರುವ ಭವಿಷ್ಯದ ಬೀಜವಿದೆ, ಆದರೆ ಅದು ಬೆಳೆಯಲು ನಿನ್ನ ಮನಸ್ಸು ಪೋಷಕ ನೆಲವಾಗಬೇಕು. ನಿನ್ನ ಮನಸ್ಸು ನಕಾರಾತ್ಮಕ ಚಿಂತನೆಯಿಂದ, ಅಸಹನೆಯಿಂದ, ಅಹಂಕಾರದಿಂದ ತುಂಬಿದರೆ ಆ ಬೀಜ ಬೆಳೆಯಲಾರದು. ಆದರೆ ನೀನು ನಿನ್ನ ಮನಸ್ಸನ್ನು ಪ್ರೀತಿ, ಕೃತಜ್ಞತೆ, ಶ್ರದ್ಧೆ ಮತ್ತು ಸೇವೆಯಿಂದ ತುಂಬಿಸಿದರೆ ನಿನ್ನ ವಿಧಿಯ ಬೀಜವು ಅರಳಿ ನಿನ್ನ ಕನಸುಗಳ ಮರವಾಗಿ ಬೆಳೆಯುತ್ತದೆ. ವಿಧಿ ಎನ್ನುವುದು ಬದಲಾಯಿಸಲು ಸಾಧ್ಯವಿಲ್ಲ ಎಂಬ ನಂಬಿಕೆ ಅಜ್ಞಾನದಿಂದ ಬಂದಿರುವ ಭ್ರಮೆ. ವೇದಗಳಲ್ಲಿ ಹೇಳಲಾಗಿದೆ, ಯಥಾ ಮನಸ ಧ್ಯಾನಂ ತಥಾ ಸಿದ್ಧಿ. ಅಂದರೆ ನೀನು ಹೇಗೆ ಧ್ಯಾನಿಸುತ್ತೀಯೋ, ಹೇಗೆ ನಿನ್ನ ಮನಸ್ಸನ್ನು ಕೇಂದ್ರೀಕರಿಸುತ್ತೀಯೋ, ಅದೇ ರೀತಿಯ ಫಲವನ್ನು ಪಡೆಯುತ್ತೀಯೇ. ನಿನ್ನ ಜೀವನದಲ್ಲಿ ನಿನ್ನ ಚಿಂತನೆಯ ಪ್ರತಿಫಲವಲ್ಲದ ಯಾವುದೂ ಇಲ್ಲ. ಯಾವಾಗ ನೀನು ಈ ಸತ್ಯವನ್ನು ಅರ್ಥಮಾಡಿಕೊಳ್ಳುತ್ತೀಯೋ, ಆಗ ನೀನು ನಿನ್ನ ವಿಧಿಯ ಬಂಧನದಿಂದ ಮುಕ್ತನಾಗುತ್ತೀಯೇ. ನಿನ್ನ ಮನಸ್ಸು ನಿನ್ನ ಬಲವಾಗಿ ಮಾರ್ಪಡುತ್ತದೆ. ನಿನ್ನ ಜೀವನದ ದಿಕ್ಕನ್ನು ಬದಲಾಯಿಸಲು ನೀನು ಯಾವಾಗಲೂ ಹೊಸ ನಿರ್ಧಾರ ತೆಗೆದುಕೊಳ್ಳಬಹುದು. ಅದು ಕೇವಲ ಒಂದು ಚಿಂತನೆಯಿಂದಲೇ ಆರಂಭವಾಗುತ್ತದೆ. ನೀನು ಇನ್ನೇನು ಆಗಲಿ, ನಾನು ನನ್ನ ಜೀವನವನ್ನು ಸಕಾರಾತ್ಮಕವಾಗಿ ರೂಪಿಸುತ್ತೇನೆ ಎಂದು ನಿಶ್ಚಯಿಸಿದರೆ ಬ್ರಹ್ಮಾಂಡವೇ ನಿನ್ನ ಬೆಂಬಲಕ್ಕೆ ಬರುತ್ತದೆ.
ದೇವರು ನಿನ್ನ ನಿರ್ಧಾರವನ್ನು ಗೌರವಿಸುತ್ತಾನೆ, ಏಕೆಂದರೆ ದೇವರು ನಿನ್ನೊಳಗೆ ವಾಸಿಸುತ್ತಾನೆ. ನೀನು ನಿನ್ನೊಳಗಿನ ಶಕ್ತಿಯನ್ನು ಅರಿತರೆ ನೀನು ದೇವರೊಂದಿಗೆ ಒಂದಾಗುತ್ತೀಯೆ. ನೀನು ನಿನ್ನ ಮನಸ್ಸನ್ನು ದೇವರ ಕೈಯಲ್ಲಿ ಒಪ್ಪಿಸಿದರೆ ವಿಧಿಯ ಎಲ್ಲ ಬಾಗಿಲುಗಳು ತೆರೆದುಕೊಳ್ಳುತ್ತವೆ. ನಿನ್ನ ಮನಸ್ಸು ದೇವರ ಶಕ್ತಿಯ ಅಡ್ಡಪರಿವರ್ತಕ ಟ್ರಾನ್ಸ್ಫಾರ್ಮರ್ ಹೋಲುತ್ತದೆ. ದೇವರ ಶಕ್ತಿ ಅಸೀಮ, ಆದರೆ ಅದು ನಿನ್ನ ಮನಸ್ಸಿನ ಶುದ್ಧತೆಯ ಪ್ರಕಾರವೇ ಹರಿಯುತ್ತದೆ. ಒಂದು ಕಳಚಿದ ತಂತಿ ವಿದ್ಯುತ್ ಪ್ರಸರಣವನ್ನು ನಿಲ್ಲಿಸುವಂತೆ ಅಶುದ್ಧ ಮನಸ್ಸು ದೇವರ ಶಕ್ತಿಯ ಪ್ರಸರಣವನ್ನು ತಡೆಗಟ್ಟುತ್ತದೆ. ಆದರೆ ಮನಸ್ಸು ಶುದ್ಧವಾಗಿದರೆ ದೇವರ ಶಕ್ತಿ ನಿನ್ನೊಳಗೆ ಸಂಪೂರ್ಣವಾಗಿ ಹರಿಯುತ್ತದೆ. ಆಗ ನಿನ್ನ ಜೀವನದಲ್ಲಿ ಅದ್ಭುತಗಳು ನಡೆಯುತ್ತವೆ, ಅಸಾಧ್ಯವೆನ್ನಿಸಿದ ಕಾರ್ಯಗಳು ಸುಲಭವಾಗಿ ನೆರವೇರುತ್ತವೆ, ಕಷ್ಟಗಳು ಕರಗುತ್ತವೆ, ದಾರಿ ಸ್ಪಷ್ಟವಾಗುತ್ತದೆ. ದೇವರ ಶಕ್ತಿಯೊಂದಿಗೆ ಏಕೀಕರಿಸಿದ ಮನಸ್ಸು ಯಾವುದೇ ಪರಿಸ್ಥಿತಿಯಲ್ಲಿಯೂ ಶಾಂತವಾಗಿರುತ್ತದೆ. ಅದು ನದಿಯಂತಿದೆ, ಬಂಡೆಗಳು ಬಂದರೂ ತನ್ನ ಹಾದಿ ಬದಲಾಯಿಸಿ ಸಾಗುತ್ತದೆ, ಆದರೆ ನಿಂತು ಹೋಗುವುದಿಲ್ಲ. ನಂಬಿಕೆಯುಳ್ಳ ಮನಸ್ಸು ಯಾವಾಗಲೂ ದಿಕ್ಕು ಹುಡುಕುತ್ತದೆ, ನಿರಾಶೆಯುಳ್ಳ ಮನಸ್ಸು ಯಾವಾಗಲೂ ಅಡೆತಡೆ ಹುಡುಕುತ್ತದೆ. ನಿನ್ನ ಮನಸ್ಸು ಯಾವ ತರಂಗದಲ್ಲಿ ಕೆಲಸ ಮಾಡುತ್ತದೆ ಎಂಬುದೇ ನಿನ್ನ ಬದುಕಿನ ಫಲಿತಾಂಶ. ಆದ್ದರಿಂದ ನಿನ್ನ ಮನಸ್ಸನ್ನು ದೇವರ ತರಂಗದೊಂದಿಗೆ ಸಮನ್ವಯಗೊಳಿಸು. ಪ್ರೀತಿ, ಶ್ರದ್ಧೆ, ಕೃತಜ್ಞತೆ, ಧೈರ್ಯ, ಸಹನೆ ಇವುಗಳೇ ದೇವರ ತರಂಗಗಳು. ಇವುಗಳ ಮಧ್ಯೆ ನೀನು ಇರಬೇಕಾದರೆ ನಿನ್ನ ಜೀವನವೇ ಯೋಗವಾಗುತ್ತದೆ. ಯಾವಾಗ ನೀನು ನಿನ್ನ ಮನಸ್ಸನ್ನು ಈ ದೇವರ ತರಂಗದೊಂದಿಗೆ ಸೇರಿಸುತ್ತೀಯೋ, ಆಗ ನಿನ್ನೊಳಗೆ ಒಂದು ವಿಚಿತ್ರ ಶಾಂತಿ ಹುಟ್ಟುತ್ತದೆ. ಆ ಶಾಂತಿ ನಿನ್ನ ಹೊರಗಿನ ಎಲ್ಲ ಗಾಳಿಗಳನ್ನು ಶಾಂತಗೊಳಿಸುತ್ತದೆ. ಕಷ್ಟಗಳು ನಿನ್ನ ಮುಂದೆ ನಿಂತರೂ ನೀನು ನಗುತ್ತೀಯೇ, ವಿಫಲತೆಗಳು ನಿನ್ನನ್ನು ತಾಕಿದರೂ ನೀನು ನಂಬಿಕೆಯುಳ್ಳವನು ಆಗುತ್ತೀಯೇ. ಇದೇ ನಿಜವಾದ ಶಕ್ತಿ, ಹೊರಗಿನ ಶಕ್ತಿಯಲ್ಲ, ಒಳಗಿನ ಸಮತೋಲನದ ಶಕ್ತಿ. ನಿನ್ನ ಮನಸ್ಸು ನಿನ್ನ ವಿಧಿಯ ದೇವಾಲಯ. ಅದರಲ್ಲಿ ಯಾವ ದೇವರನ್ನು ನೀನು ಪ್ರತಿಷ್ಠಾಪಿಸುತ್ತೀಯೋ ಅದು ನಿನ್ನ ಆಯ್ಕೆ, ಭಯದ ದೇವರನ್ನೋ, ವಿಶ್ವಾಸದ ದೇವರನ್ನೋ. ಈ ಆಯ್ಕೆ ನಿನ್ನ ಜೀವನದ ಗುಣವನ್ನು ನಿರ್ಧರಿಸುತ್ತದೆ. ನೀನು ವಿಶ್ವಾಸದ ದೇವರನ್ನು ಆರಾಧಿಸಿದರೆ ನಿನ್ನ ಜೀವನವೇ ದೇವರ ಆರಾಧನೆಯಾಗುತ್ತದೆ. ನಿನ್ನ ಮನಸ್ಸಿನ ಶಕ್ತಿ ಎಷ್ಟು ಮಹಾನ್ ಎಂಬುದನ್ನು ಅರ್ಥಮಾಡಿಕೊಳ್ಳಲು ಮೊದಲು ನಿನ್ನೊಳಗಿನ ಅಲೆಮಾರಿಯನ್ನು ಶಾಂತಗೊಳಿಸಬೇಕಾಗಿದೆ. ಏಕೆಂದರೆ ಮನಸ್ಸು ಒಂದು ಸಮುದ್ರದಂತಿದೆ, ಅದರ ಮೇಲ್ಮೈ ಅಲೆಗಳಂತೆ ಅಸ್ಥಿರವಾದರೂ ಅದರ ತಳ ಶಾಂತವಾಗಿರುತ್ತದೆ. ಜೀವನದ ಬಿರುಗಾಳಿಗಳಲ್ಲಿ ಮನಸ್ಸು ಅಲೆಗಳಂತೆ ಚಂಚಲವಾಗುತ್ತದೆ, ಆದರೆ ನಿನ್ನ ಆತ್ಮದ ತಳಮಳ ಶಾಂತವಾಗಿದೆ. ನೀನು ನಿನ್ನ ಚಿಂತನೆಗಳನ್ನು ಆಳವಾಗಿ ನೋಡುವ ಅಭ್ಯಾಸ ಬೆಳೆಸಿದಾಗ ನಿನ್ನೊಳಗಿನ ಶಾಂತಿಯ ತಳವನ್ನು ಅನುಭವಿಸುತ್ತೀ. ಅಲ್ಲಿ ನಿನ್ನ ನಿಜವಾದ ಶಕ್ತಿ ನೆಲೆಸಿದೆ. ಮನಸ್ಸು ಯೋಚನೆಗಳ ಕಾರ್ಖಾನೆ, ಅದರ ಉತ್ಪಾದನೆಯ ಗುಣಮಟ್ಟ ನಿನ್ನ ಜೀವನದ ದಿಕ್ಕನ್ನು ನಿರ್ಧರಿಸುತ್ತದೆ. ನೀನು ನಕಾರಾತ್ಮಕ ಯೋಚನೆಗಳನ್ನು ತಯಾರಿಸಿದರೆ ನಿನ್ನ ಬದುಕು ಕತ್ತಲೆಯ ಮಾರ್ಗಕ್ಕೆ ಹೋಗುತ್ತದೆ. ಆದರೆ ನಿನ್ನ ಯೋಚನೆಗಳು ಬೆಳಕಿನಿಂದ ತುಂಬಿದ್ದರೆ ನಿನ್ನ ಜೀವನವೇ ದೇವಾಲಯದಂತಾಗುತ್ತದೆ. ಮನಸ್ಸು ಒಂದು ಬೀಜದಂತಿದೆ, ಅದರೊಳಗೆ ನಿನ್ನ ಭವಿಷ್ಯದ ಮರ ಅಡಗಿದೆ. ಯಾವ ಬೀಜ ಬಿತ್ತುತ್ತೀಯೋ ಅದೇ ಫಲವಾಗಿ ಬೆಳೆಯುತ್ತದೆ. ಆದ್ದರಿಂದ ನಿನ್ನ ಚಿಂತನೆಗಳು ಯಾವ ರೀತಿ ಎಂಬುದನ್ನು ತಿಳಿದುಕೊಳ್ಳುವುದು ಜೀವನದ ಅತ್ಯಂತ ಪವಿತ್ರ ಕಾರ್ಯ. ನಾವು ಬಹುಸಮಯ ಹೊರಗಿನ ಲೋಕವನ್ನು ಬದಲಾಯಿಸಲು ಪ್ರಯತ್ನಿಸುತ್ತೇವೆ, ಆದರೆ ನಿಜವಾದ ಬದಲಾವಣೆ ಒಳಗಿನಿಂದ ಪ್ರಾರಂಭವಾಗುತ್ತದೆ.
ಒಂದು ಬಾರಿ ನಿನ್ನ ಮನಸ್ಸು ಬದಲಾದರೆ ನಿನ್ನ ಪರಿಸ್ಥಿತಿಯು ಬದಲಾಗುತ್ತದೆ. ನೀನು ನಿನ್ನೊಳಗೆ ಬೆಳಕನ್ನು ಕಾಣುವಾಗ ನಿನ್ನ ಸುತ್ತಲಿನ ಕತ್ತಲೆ ನಾಶವಾಗುತ್ತದೆ. ಈ ತತ್ವವನ್ನು ಅರಿತವರು ಜೀವನದಲ್ಲಿ ಏನನ್ನೂ ಅಸಾಧ್ಯವೆಂದು ಭಾವಿಸುವುದಿಲ್ಲ. ಎಲ್ಲವೂ ಸಾಧ್ಯ, ಏಕೆಂದರೆ ಮನಸ್ಸು ಬ್ರಹ್ಮಾಂಡದ ಶಕ್ತಿಯ ಪ್ರತಿಬಿಂಬ. ದೇವರು ಈ ಶಕ್ತಿಯನ್ನು ನಿನಗೆ ಉಚಿತವಾಗಿ ಕೊಟ್ಟಿದ್ದಾನೆ. ಅದನ್ನು ಹೇಗೆ ಬಳಸುತ್ತೀಯೋ ಅದೇ ನಿನ್ನ ಭವಿಷ್ಯದ ಗತಿ ನಿರ್ಧರಿಸುತ್ತದೆ. ನಿನ್ನ ಮನಸ್ಸು ನಿನ್ನ ನಂಬಿಕೆಯ ಕಂದಾಯವಾಗಿದೆ. ನೀನು ಏನನ್ನು ನಂಬುತ್ತೀಯೋ ಅದೇ ನಿನ್ನ ಜೀವನದ ನಿಜವಾಗುತ್ತದೆ. ಮನಸ್ಸು ನಾನು ಸಾಧಿಸಬಹುದು ಎಂದು ಹೇಳಿದಾಗ ಬ್ರಹ್ಮಾಂಡವೇ ನಿನ್ನ ಪರವಾಗಿ ಕೆಲಸ ಮಾಡುತ್ತದೆ. ಆದರೆ ಅದು ನಾನು ಸಾಧ್ಯವಿಲ್ಲ ಎಂದಾಗ ಬ್ರಹ್ಮಾಂಡವೂ ನಿನ್ನ ವಿರೋಧಿಯಾಗಿ ಕೆಲಸ ಮಾಡುತ್ತದೆ. ಜೀವನದಲ್ಲಿ ಪ್ರತಿದಿನ ಒಂದು ಪರೀಕ್ಷೆ. ಕೆಲವು ದಿನಗಳು ನಿನ್ನ ಮನಸ್ಸು ಉತ್ಸಾಹದಿಂದ ಉರಿಯುತ್ತದೆ, ಕೆಲವು ದಿನಗಳು ಅದು ನಿಶ್ಶಕ್ತಿಯಿಂದ ಕಳೆದುಹೋಗುತ್ತದೆ. ಆದರೆ ನೀನು ನಿನ್ನ ಉದ್ದೇಶವನ್ನು ಮರೆಯಬಾರದು. ಮನಸ್ಸಿನ ಅಲೆಗಳು ಎಷ್ಟು ಬದಲಾಗಿದರೂ ನಿನ್ನ ಗುರಿಯ ದಿಕ್ಕು ಸ್ಥಿರವಾಗಿರಲಿ. ಜೀವನದ ಮಾರ್ಗದಲ್ಲಿ ನಿನ್ನ ಮನಸ್ಸನ್ನು ಶಕ್ತಿಯಾಗಿಡಲು ಮೂರು ಮಂತ್ರಗಳು: ಧೈರ್ಯ, ಕೃತಜ್ಞತೆ ಮತ್ತು ನಂಬಿಕೆ. ಧೈರ್ಯ ನಿನ್ನ ಭಯವನ್ನು ಕರಗಿಸುತ್ತದೆ, ಕೃತಜ್ಞತೆ ನಿನ್ನ ಹೃದಯವನ್ನು ಶುದ್ಧಗೊಳಿಸುತ್ತದೆ, ನಂಬಿಕೆ ನಿನ್ನ ಭವಿಷ್ಯವನ್ನು ಆಶೀರ್ವಾದಿಸುತ್ತದೆ. ಈ ಮೂರು ಸೇರಿ ನಿನ್ನ ಮನಸ್ಸನ್ನು ಅಚಲ ಶಕ್ತಿಯ ಮೂಲವಾಗಿಸುತ್ತವೆ. ಒಂದು ಹೂವು ತನ್ನೊಳಗಿನ ಪರಿಮಳವನ್ನು ಬಿತ್ತುವುದು ಹೇಗೆ? ಅದು ಯಾರಿಂದಲೂ ಕಲಿಯುವುದಿಲ್ಲ, ಅದು ತನ್ನ ಸ್ವಭಾವದಿಂದಲೇ ಪರಿಮಳಿಸುತ್ತದೆ. ಹಾಗೆಯೇ ನಿನ್ನ ಮನಸ್ಸಿನ ಶಕ್ತಿ ನಿನ್ನೊಳಗಿನ ನೈಜ ಸ್ವಭಾವದಿಂದಲೇ ಹೊರಹೊಮ್ಮಬೇಕು. ಅದು ಬಾಹ್ಯ ಶ್ಲಾಘನೆಗಳಿಂದ ಹುಟ್ಟುವುದಿಲ್ಲ, ಅದು ಒಳಗಿನ ಅರಿವಿನಿಂದ ಬೆಳೆಯುತ್ತದೆ. ನೀನು ನಿನ್ನೊಳಗಿನ ಶಾಂತಿಯನ್ನು ಕಂಡಾಗ ನಿನ್ನೊಳಗಿನ ವಿಶ್ವಾಸವು ನಿನ್ನ ಪ್ರತಿಯೊಂದು ಹೆಜ್ಜೆಗೆ ಬೆಳಕಾಗುತ್ತದೆ. ಈ ಅರಿವು ಬಂದಾಗ ನಿನ್ನ ಮನಸ್ಸು ನಿನ್ನ ಸೇವಕನಾಗುತ್ತದೆ, ಶತ್ರುವಲ್ಲ. ಏಕೆಂದರೆ ಅಸಾಧ್ಯತೆಯ ಭಾವನೆಗಳು ಎಲ್ಲವೂ ನಿನ್ನ ಮನಸ್ಸಿನ ಕಲ್ಪನೆಗಳು ಮಾತ್ರ. ನೀನು ಅವುಗಳನ್ನು ಮೀರಿ ನೋಡಿದಾಗ ನಿನ್ನೊಳಗಿನ ದೈವತ್ವ ತಾನೇ ಮಾತನಾಡುತ್ತದೆ. ನೀನು ನಿನ್ನೊಳಗಿನ ದೇವತೆ. ಮನಸ್ಸು ಕೇವಲ ಯೋಚನೆಗಳ ಸ್ಥಳವಲ್ಲ, ಅದು ಭಾವನೆಗಳ ವಾಸಸ್ಥಾನವೂ ಹೌದು. ನಿನ್ನ ಭಾವನೆಗಳು ನಿನ್ನ ಚಿಂತನೆಗಳನ್ನು ಬದಲಿಸುತ್ತವೆ. ಪ್ರೀತಿ, ಕ್ಷಮೆ, ಕರುಣೆ ಇವು ನಿನ್ನ ಮನಸ್ಸನ್ನು ವಿಶಾಲಗೊಳಿಸುತ್ತವೆ. ಆದರೆ ಅಸೂಯೆ, ಕ್ರೋಧ, ಅಹಂಕಾರ ಇವು ಅದನ್ನು ಸಣ್ಣದಾಗಿ ಮಾಡುತ್ತವೆ. ನಿನ್ನ ಹೃದಯದ ಅಗಲವೇ ನಿನ್ನ ಭವಿಷ್ಯದ ವ್ಯಾಪ್ತಿ. ನೀನು ಎಲ್ಲರಿಗೂ ಶುಭ ಕೋರಿದಾಗ ನಿನ್ನ ಜೀವನದಲ್ಲಿಯೂ ಶುಭ ವಾಸವಾಗುತ್ತದೆ. ಇದು ಕೇವಲ ನೀತಿಯ ಮಾತಲ್ಲ, ಇದು ಶಕ್ತಿಯ ನಿಯಮ. ವಿಶ್ವ ಒಂದು ಕನ್ನಡಿಯಂತಿದೆ. ನೀನು ಅದರ ಎದುರು ನಗು ಮಾಡಿದರೆ ಅದು ನಿನ್ನ ಕಡೆಗೆ ನಗುತ್ತದೆ. ನೀನು ಅದನ್ನು ನಿಂದಿಸಿದರೆ ಅದು ನಿನ್ನ ಕಡೆಗೆ ಕತ್ತಲೆಯ ಪ್ರತಿಧ್ವನಿ ತರುತ್ತದೆ. ನಿನ್ನ ಮನಸ್ಸಿನ ಸ್ಥಿತಿ ನಿನ್ನ ವಿಶ್ವದ ಸ್ಥಿತಿ. ಆದ್ದರಿಂದ ಸದಾ ಶ್ರೇಷ್ಠವಾಗಿ ಯೋಚಿಸು, ಪ್ರೀತಿಯಿಂದ ಮಾತನಾಡು, ಧೈರ್ಯದಿಂದ ನಡೆ. ಮನಸ್ಸನ್ನು ಶಾಂತವಾಗಿಡುವುದು ಕಷ್ಟವೆಂದು ಕೆಲವರು ಹೇಳುತ್ತಾರೆ. ಆದರೆ ನಿಜವಾಗಿ ಅದು ಅಶಾಂತವಾಗಿರುವುದು ಅಭ್ಯಾಸವಾಗಿದೆ. ಶಾಂತಿಯನ್ನು ಹುಡುಕುವುದಕ್ಕಿಂತ ಅಶಾಂತಿಯ ಅಭ್ಯಾಸವನ್ನು ಬಿಡುವುದೇ ಹೆಚ್ಚು ಅಗತ್ಯ. ಪ್ರತಿದಿನ ಕೆಲ ನಿಮಿಷ ನಿನ್ನೊಳಗೆ ಮೌನವನ್ನು ಅನುಭವಿಸು. ನಿನ್ನ ಉಸಿರಿನ ಅಲೆಗಳಲ್ಲಿ ನಿನ್ನ ಮನಸ್ಸನ್ನು ತೇಲಿಸು. ಹೀಗಾದಾಗ ನೀನು ಮನಸ್ಸಿನ ಆಳದಲ್ಲಿ ಬೆಳಕನ್ನು ಕಾಣುತ್ತೀ. ಅಲ್ಲಿ ಯಾವುದೇ ಭಯವಿಲ್ಲ, ಯಾವುದೇ ಹೋರಾಟವಿಲ್ಲ, ಕೇವಲ ಶಾಂತಿಯ ಅನಂತ ಸಾಗರ.
ಈ ಶಾಂತಿಯಲ್ಲೇ ನಿನ್ನ ಭವಿಷ್ಯ ನಿರ್ಮಾಣವಾಗುತ್ತದೆ, ನಿಶ್ಶಬ್ದವಾಗಿ, ಆದರೆ ಶಾಶ್ವತವಾಗಿ. ಜೀವನದ ನಿಜವಾದ ಸಾಧಕನು ಹೊರಗಿನ ಯಶಸ್ಸಿನಿಂದ ಅಳವಡಿಸಲ್ಪಡುವವನು ಅಲ್ಲ, ಅವನು ತನ್ನ ಮನಸ್ಸಿನ ಶಾಂತಿಯ ಮಟ್ಟದಿಂದ ಅಳವಡಿಸಲ್ಪಡುವವನು. ಮನಸ್ಸು ಶಾಂತವಾಗಿದ್ದರೆ ದೇವರ ಧ್ವನಿಯನ್ನು ಕೇಳಬಹುದು. ಆ ಧ್ವನಿ ನಿನ್ನ ಭವಿಷ್ಯದ ದಾರಿ ತೋರಿಸುತ್ತದೆ. ಅದಕ್ಕಾಗಿ ನೀನು ಪ್ರಾರ್ಥನೆ ಮಾಡಬೇಕಾದರೆ ಅದು ಹೀಗೆ ಇರಲಿ: ದೇವರೇ, ನನ್ನ ಜೀವನವನ್ನು ಬದಲಿಸು, ಅಲ್ಲ, ದೇವರೇ, ನನ್ನ ಮನಸ್ಸನ್ನು ಬದಲಿಸು. ಏಕೆಂದರೆ ಮನಸ್ಸು ಬದಲಾದಾಗ ಬದುಕೇ ಬದಲಾಗುತ್ತದೆ. ಇದು ತತ್ವಶಾಸ್ತ್ರವಲ್ಲ, ಇದು ಅನುಭವದ ಸತ್ಯ. ನಿನ್ನ ಭವಿಷ್ಯವನ್ನು ಬದಲಿಸುವ ಶಕ್ತಿ ಈಗಲೇ ನಿನ್ನೊಳಗೆ ಇದೆ. ಅದು ನಿನ್ನ ಮನಸ್ಸಿನ ಉನ್ನತ ರೂಪ. ಅದನ್ನು ಅರಿತುಕೊಳ್ಳಲು ಕೇವಲ ಧ್ಯಾನವಷ್ಟೇ ಬೇಕಲ್ಲ, ಅದು ನಿನ್ನ ಪ್ರತಿದಿನದ ಚಿಂತನೆ, ನಿನ್ನ ಮಾತು, ನಿನ್ನ ನಡವಳಿಕೆಯಲ್ಲಿ ವ್ಯಕ್ತವಾಗಬೇಕು. ಮನಸ್ಸು ದೇವರ ನಕಲು, ಅದು ಹೇಗೆ ಸೃಷ್ಟಿ ಮಾಡುತ್ತದೆ, ಹಾಗೆಯೇ ನಿನ್ನ ಮನಸ್ಸು ನಿನ್ನ ಬದುಕಿನ ಸೃಷ್ಟಿಕರ್ತ. ಹೀಗಾಗಿ ನಿನ್ನ ಮನಸ್ಸಿನ ಪ್ರತಿಯೊಂದು ಚಿಂತನೆಯನ್ನು ಪೂಜೆಯಂತೆ ಪವಿತ್ರಗೊಳಿಸು. ನಿನ್ನ ಮನಸ್ಸನ್ನು ನಿನ್ನ ದೇವರ ಭವ್ಯ ಮಂದಿರವನ್ನಾಗಿ ಮಾಡು, ಅಲ್ಲಿ ನಿನ್ನ ನಂಬಿಕೆಯ ದೀಪ ಸದಾ ಬೆಳಗಲಿ. ಈ ಅರಿವಿನೊಂದಿಗೆ ಬದುಕು ಒಂದು ಹೋರಾಟವಲ್ಲ, ಒಂದು ಕಾವ್ಯವಾಗುತ್ತದೆ. ನಿನ್ನ ಮನಸ್ಸಿನ ಪ್ರತಿಯೊಂದು ಚಿಂತನೆ ಆ ಕಾವ್ಯದ ಒಂದು ಸಾಲು. ಅದನ್ನು ಪ್ರೀತಿಯಿಂದ ಬರೆಯು, ಧೈರ್ಯದಿಂದ ಓದು ಮತ್ತು ನಂಬಿಕೆಯಿಂದ ಜೀವಿಸು. ನಿನ್ನ ಮನಸ್ಸಿನ ಶಕ್ತಿ ನಿನ್ನ ಆತ್ಮದ ಸ್ವರವಾಗಿದೆ. ಅದನ್ನು ಕೇಳಿದಾಗ ನೀನು ದೇವರ ಮಾತು ಕೇಳುತ್ತಿದ್ದೀಯೆಂಬ ಭಾವನೆ ಮೂಡುತ್ತದೆ. ನಿನ್ನ ಮನಸ್ಸು ನಿನ್ನ ಮಾರ್ಗದರ್ಶಕ, ನಿನ್ನ ಶಕ್ತಿ, ನಿನ್ನ ಭವಿಷ್ಯದ ಶಿಲ್ಪಿ. ಅದನ್ನು ಅರಿತು ಅದರೊಂದಿಗೆ ಸಹಜವಾಗಿ ನಡೆಯು. ಅದಾಗ ನಿನ್ನ ಜೀವನವೇ ಧ್ಯಾನ, ನಿನ್ನ ಉಸಿರು ಪ್ರಾರ್ಥನೆ, ನಿನ್ನ ಪ್ರತಿ ಹೆಜ್ಜೆ ದೇವರ ನೃತ್ಯ. ಮನಸ್ಸಿನ ಶಕ್ತಿಯ ಅತಿ ಉನ್ನತ ರೂಪವು ಸಾಕ್ಷಾತ್ಕಾರ. ಅಂದರೆ ನಿನ್ನೊಳಗಿನ ಅಹಂಕಾರ ಕರಗಿದಾಗ ಉಳಿಯುವುದು ಕೇವಲ ಶುದ್ಧ ಚೇತನದ ಪ್ರಕಾಶ. ಈ ಚೇತನವೇ ನಿನ್ನ ಮೂಲ ಶಕ್ತಿ, ನಿನ್ನ ಆತ್ಮಬಲ, ನಿನ್ನ ನಿಜವಾದ ಭವಿಷ್ಯ ನಿರ್ಮಾತೃ. ಬಹಳಷ್ಟು ಜನರು ತಮ್ಮ ಮನಸ್ಸನ್ನು ಕೇವಲ ಆಶಯಗಳ ಭಂಡಾರವೆಂದು ಭಾವಿಸುತ್ತಾರೆ, ಆದರೆ ನಿಜವಾಗಿ ಮನಸ್ಸು ಒಂದು ಕನ್ನಡಿ, ಅದು ನಿನ್ನ ಆತ್ಮದ ಬೆಳಕನ್ನು ಪ್ರತಿಬಿಂಬಿಸುತ್ತದೆ. ನಿನ್ನ ಮನಸ್ಸು ಮಲಿನವಾಗಿದ್ದರೆ ನಿನ್ನ ಭವಿಷ್ಯವು ಅಸ್ಪಷ್ಟವಾಗುತ್ತದೆ. ಆದರೆ ನಿನ್ನ ಮನಸ್ಸು ಶುದ್ಧವಾಗಿದ್ದರೆ ನಿನ್ನ ಜೀವನದ ಪ್ರತಿಯೊಂದು ಕ್ಷಣವೂ ಪ್ರಕಾಶಮಾನವಾಗುತ್ತದೆ. ಮನಸ್ಸನ್ನು ಶುದ್ಧಗೊಳಿಸುವುದು ಎಂದರೆ ಅದರೊಳಗಿನ ಅಸೂಯೆ, ಅಹಂಕಾರ, ದ್ವೇಷ, ಭಯ ಹಾಗೂ ಅಪರಾಧ ಭಾವನೆಗಳ ಕತ್ತಲೆಯನ್ನು ಕರಗಿಸುವುದು. ನಿನ್ನ ಆತ್ಮವನ್ನು ನಂಬು, ನಿನ್ನ ಪ್ರಯತ್ನದ ಫಲವನ್ನು ದೇವರ ಕೃಪೆಗೆ ಸಮರ್ಪಿಸು ಮತ್ತು ನಿನ್ನ ಮನಸ್ಸು ಸದಾ ಕೃತಜ್ಞತೆಯ ಅಲೆಗಳಲ್ಲಿ ತೇಲಲಿ. ಇದು ಜೀವನದ ಸರ್ವೋತ್ತಮ ಮಾರ್ಗ. ಒಂದು ಕ್ಷಣ ನಿಂತು ಆಲೋಚಿಸು, ನಿನ್ನ ಜೀವನದಲ್ಲಿ ಬಂದ ಪ್ರತಿಯೊಂದು ಕಷ್ಟವೂ ನಿನ್ನ ಮನಸ್ಸನ್ನು ಬಲಪಡಿಸಲು ಬಂದ ಪಾಠವಾಗಿತ್ತು. ನೀನು ನೋವು ಅನುಭವಿಸಿದ ಕ್ಷಣಗಳಲ್ಲಿ ನಿನ್ನೊಳಗಿನ ಶಕ್ತಿ ಎಷ್ಟು ಬಲವಾಗಿ ಬೆಳಗಿತೆಂಬುದನ್ನು ನೀನೇ ನೆನಪಿಸು. ನೋವು ನಿನ್ನ ಶತ್ರು ಅಲ್ಲ, ಅದು ನಿನ್ನ ಗುರು. ಅದು ನಿನ್ನ ಮನಸ್ಸನ್ನು ಹೊಡೆದು ಹೊಡೆದು ಉಕ್ಕಿನಂತೆ ಗಟ್ಟಿಗೊಳಿಸುತ್ತದೆ. ಪ್ರತಿಯೊಂದು ಕಷ್ಟದ ಹಿಂದೆ ನಿನ್ನ ಒಳಗಿನ ಬಲವನ್ನು ಹುಟ್ಟಿಸುವ ಶಕ್ತಿ ಅಡಗಿದೆ. ಮನಸ್ಸು ಈ ಪಾಠವನ್ನು ಅರಿತುಕೊಂಡರೆ ಜೀವ itself becomes a divine school, every experience a teaching, every tear a blessing.
ಮಾನವನ ಭವಿಷ್ಯ ಹೊರಗಿನ ಪರಿಸ್ಥಿತಿಗಳಿಂದ ನಿರ್ಧರಿಸಲ್ಪಡುವುದಿಲ್ಲ, ಅದು ಒಳಗಿನ ದೃಷ್ಟಿಕೋನದಿಂದ ರೂಪುಗೊಳ್ಳುತ್ತದೆ. ಏಕೆಂದರೆ ದೇವರು ನಿನ್ನ ಮುಂದಿನ ದಾರಿಯನ್ನು ಬದಲಿಸುವುದಕ್ಕಿಂತ ನಿನ್ನೊಳಗಿನ ದೃಷ್ಟಿಯನ್ನು ಬದಲಾಯಿಸಲು ಹೆಚ್ಚು ಪ್ರಯತ್ನಿಸುತ್ತಾನೆ. ನಿನ್ನ ಮನಸ್ಸು ಬದಲಾದರೆ ನಿನ್ನ ವಿಶ್ವವೇ ಬದಲಾಗುತ್ತದೆ. ನೀನು ನಿನ್ನೊಳಗಿನ ಚಿಂತನೆಗೆ ಬೆಳಕು ಕೊಟ್ಟಾಗ ನಿನ್ನ ಸುತ್ತಲಿನ ಕತ್ತಲೆ ಕರಗುತ್ತದೆ. ಇದೇ ನಿಜವಾದ ಆಧ್ಯಾತ್ಮಿಕ ಕ್ರಾಂತಿ. ದೇವರನ್ನು ಹುಡುಕುವುದಲ್ಲ, ದೇವತ್ವವನ್ನು ನಿನ್ನೊಳಗೆ ಅರಿತು ಅದನ್ನು ಜೀವನದ ಪ್ರತಿಯೊಂದು ಚಟುವಟಿಕೆಯಲ್ಲಿ ಅನ್ವಯಿಸುವುದು. ಯಾವಾಗ ನಿನ್ನ ಮನಸ್ಸು ನಿನ್ನ ಸ್ನೇಹಿತನಾಗುತ್ತದೆ, ಆಗ ನಿನ್ನ ಶತ್ರುಗಳು ಸಹ ನಿನ್ನ ಮಾರ್ಗದರ್ಶಕರಾಗುತ್ತಾರೆ. ಮನಸ್ಸು ನಿನ್ನ ವಿರುದ್ಧ ಕೆಲಸ ಮಾಡಿದರೆ ನೀನು ನಿನ್ನಲ್ಲೇ ಸೋಲುತ್ತಿ, ಆದರೆ ಮನಸ್ಸು ನಿನ್ನ ಪಾಳಯದಲ್ಲಿ ಇದ್ದರೆ ನಿನ್ನ ಎದುರಾಳಿ ಲೋಕವೇ ನಿನ್ನ ಜಯಗಾಥೆ ಬರೆಯುತ್ತದೆ. ಭಗವದ್ಗೀತೆಯಲ್ಲಿ ಕೃಷ್ಣನು ಅರ್ಜುನನಿಗೆ ಹೇಳುತ್ತಾನೆ, ಉದ್ಧರೇದಾತ್ಮನಾತ್ಮಾನಂ ನಾತ್ಮಾನಂ ಅವಸಾದಯೇತ್, ಅಂದರೆ ನೀನೇ ನಿನ್ನನ್ನು ಎತ್ತಿಕೊಳ್ಳಬೇಕು, ನಿನ್ನ ಮನಸ್ಸು ನಿನ್ನ ಶತ್ರು ಆಗಬಾರದು. ನಿನ್ನ ಭವಿಷ್ಯವನ್ನು ನಿರ್ಮಿಸುವ ಶಕ್ತಿ ನಿನ್ನೊಳಗೇ ಇದೆ. ದೇವರು ನಿನ್ನ ಬಯಕೆಯನ್ನು ಸಾಕಾರಗೊಳಿಸುವ ಮೊದಲು ನಿನ್ನ ಮನಸ್ಸನ್ನು ಅದರ ಮಟ್ಟಕ್ಕೆ ಎತ್ತುತ್ತಾನೆ. ನೀನು ನಿನ್ನ ಚಿಂತನೆಗಳ ಮಾಲೀಕನಾದಾಗ ನಿನ್ನ ಬದುಕು ದೇವರ ಕಾವ್ಯವಾಗುತ್ತದೆ. ಒಂದು ಸಕಾರಾತ್ಮಕ ಮನಸ್ಸು, ಒಂದು ಕೃತಜ್ಞ ಹೃದಯ ಮತ್ತು ಒಂದು ನಿಷ್ಠಾವಂತ ಪ್ರಯತ್ನ, ಈ ಮೂರು ಸೇರಿದರೆ ದೇವರು ಸಹ ನಿನ್ನ ಪರವಾಗುತ್ತಾನೆ. ನೆನಪು ಇರಲಿ, ಭವಿಷ್ಯ ಕಾಗದದ ಮೇಲೆ ಬರೆದಿರುವುದಲ್ಲ, ಅದು ನಿನ್ನ ಮನಸ್ಸಿನಲ್ಲಿ ಮೂಡುತ್ತಿರುವ ಕಲ್ಪನೆಗಳ ಚಿತ್ರವಾಗಿದೆ. ನಿನ್ನ ಮನಸ್ಸು ಯಾವ ಚಿತ್ರವನ್ನು ಬಿಡಿಸುತ್ತಿದೆಯೋ ಅದೇ ನಾಳೆ ನಿನ್ನ ಬದುಕಿನ ನಿಜವಾದ ರೂಪವಾಗುತ್ತದೆ. ಆದ್ದರಿಂದ ನಿನ್ನ ಮನಸ್ಸನ್ನು ಸದಾ ಶಾಂತವಾಗಿಡು, ಉತ್ಸಾಹದಿಂದ ತುಂಬು ಮತ್ತು ಪ್ರತಿ ಬೆಳಗಿನ ಜಾವ ನಾನು ನಿನ್ನೆಗಿಂತ ಇವತ್ತು ಉತ್ತಮನಾಗಿದ್ದೇನೆ ಎಂದು ನಿನ್ನೊಳಗೆ ಹೇಳು. ನಿನ್ನ ಆತ್ಮವು ಬ್ರಹ್ಮಾಂಡದ ಭಾಗ, ನಿನ್ನ ಚಿಂತನೆಗಳು ವಿಶ್ವದ ಶಕ್ತಿ. ನಿನ್ನ ಒಂದು ಶುದ್ಧ ಆಶಯವು ಬ್ರಹ್ಮಾಂಡದ ಅಲೆಗಳನ್ನು ಬದಲಾಯಿಸಬಲ್ಲದು. ಹೀಗಾಗಿ ನಿನ್ನ ಮನಸ್ಸನ್ನು ಕೇವಲ ಮಾನವೀಯ ಮಟ್ಟದಲ್ಲಿ ಬಳಸಬೇಡ, ಅದನ್ನು ದೇವತ್ವದ ಮಟ್ಟಕ್ಕೆ ಎತ್ತಿ. ನಿನ್ನ ಮನಸ್ಸಿನ ಶಾಂತಿ ನಿನ್ನ ಪ್ರಾರ್ಥನೆ ಆಗಲಿ, ನಿನ್ನ ಪ್ರೀತಿ ನಿನ್ನ ಧರ್ಮವಾಗಲಿ ಮತ್ತು ನಿನ್ನ ಪ್ರಗತಿ ನಿನ್ನ ಪೂಜೆಯಾಗಲಿ. ಜೀವನವು ಒಂದು ಯಜ್ಞ, ನಿನ್ನ ಮನಸ್ಸು ಅದರ ಹೋಮಕುಂಡ. ಅದರಲ್ಲಿ ಅಹಂಕಾರವನ್ನು ಹಚ್ಚು, ಭಯವನ್ನು ಹಚ್ಚು, ಸಂಶಯವನ್ನು ಹಚ್ಚು, ಉಳಿಯುವ ಬೆಳಕು ನಿನ್ನ ಆತ್ಮಜ್ಯೋತಿ. ಅಂತಿಮ ತತ್ವದ ನಿರ್ಣಯ: ನಿನ್ನ ಮನಸ್ಸೇ ನಿನ್ನ ಭವಿಷ್ಯವನ್ನು ನಿರ್ಮಿಸುವ ಶಕ್ತಿ. ಇದು ಕೇವಲ ಉಪದೇಶವಲ್ಲ, ಇದು ಜೀವದ ನಿಜವಾದ ಸಂಹಿತೆ. ನಿನ್ನ ಚಿಂತನೆಗಳು, ನಿನ್ನ ನಂಬಿಕೆಗಳು, ನಿನ್ನ ಭಾವನೆಗಳು, ಇವುಗಳೆಲ್ಲ ಸೇರಿ ನಿನ್ನ ಭವಿಷ್ಯದ ಶಿಲ್ಪಕಲೆಯಾಗುತ್ತವೆ. ಮನಸ್ಸನ್ನು ನೀನು ಅರಿತುಕೊಂಡರೆ ನಿನ್ನೊಳಗಿನ ದೈವಿಕ ತತ್ವದ ಬಾಗಿಲು ತೆರೆದುಕೊಳ್ಳುತ್ತದೆ. ಅಲ್ಲಿ ಶಾಂತಿ, ಪ್ರೀತಿ, ಪ್ರಜ್ಞೆ ಮತ್ತು ಆನಂದ ಎಂಬ ನಿತ್ಯ ಸತ್ಯಗಳು ನೆಲೆಸಿವೆ. ಜೀವನವು ನಿನ್ನ ವಿರುದ್ಧ ಅಲ್ಲ, ಅದು ನಿನ್ನೊಡನೆ ನಡೆಯುತ್ತಿದೆ. ನಿನ್ನ ಮನಸ್ಸನ್ನು ನಿನ್ನ ಪ್ರಾಣದ ಸಂಗಾತಿಯಂತೆ ನಡೆಸು, ಅದನ್ನು ಶ್ರೇಷ್ಠ ಚಿಂತನೆಗಳಿಂದ ಪೋಷಿಸು ಮತ್ತು ದೇವರ ನಂಬಿಕೆಯಿಂದ ಬೆಳಕು ತುಂಬು. ಅಂತಿಮವಾಗಿ ನೆನಪಿಡು, ನಿನ್ನ ಮನಸ್ಸು ನಿನ್ನ ದೇವಾಲಯ, ನಿನ್ನ ಚಿಂತನೆ ನಿನ್ನ ಪೂಜೆ ಮತ್ತು ನಿನ್ನ ಶಾಂತ ಮನಸ್ಸು ನಿನ್ನ ಭವಿಷ್ಯ ದೇವರ ಆಶೀರ್ವಾದ.